ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆವತಿಯಿಂದ ರಾಜ್ಯಾದ್ಯಂತ ಈ ಬಾರಿ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಯೋಜನೆಯಡಿ ಶಿಷ್ಯ ವೇತನ ವಿತರಿಸಲಾಗುತ್ತಿದೆ ಅಂತ ಯೋಜನೆಯ ಜಿಲ್ಲಾ ನಿರ್ದೇಶಕಿ ಮಮತಾ ರಾವ್ ತಿಳಿಸಿದರು. E five ನ್ಯೂಸ್ಗೆ ಸ್ವಾಗತ. ನಗರದ ಶಿಕ್ಷಕರ ಭವನದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕಿನ ಎರಡು ಯೋಜನಾ ಕಚೇರಿ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸುಜ್ಞಾನ ನಿಧಿ ಯೋಜನೆಯಡಿ ತಾಂತ್ರಿಕ ಶಿಕ್ಷಣ ಪಡೆಯುತ್ತಿರುವ ತಾಲೂಕಿನ ನೂರ ಅರವತ್ತೆರಡು ತಾಂತ್ರಿಕ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ಮಂಜೂರಾಗಿದ್ದು ಪ್ರತಿ ತಿಂಗಳು ಅವರ ಖಾತೆಗೆ ಜಮೆಯಾಗಲಿದೆ ಅಂತ ಹೇಳಿದರು. ಪತ್ರಕರ್ತ ಎಚ್ ಆರ್ ಕೃಷ್ಣಕುಮಾರ್, ಯೋಜನಾಧಿಕಾರಿಗಳಾದ ಶುಭಾದೇವಿ, ನಾರಾಯಣ ಶೆಟ್ಟಿ, ಮೇಲ್ವಿಚಾರಕ ಸತೀಶ್ ಮಾತನಾಡಿದರು. ಬಿಆರ್ಸಿ ಹೇಮಲತಾ, ಮುಖಂಡ ರವಿ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳಾದ ರೂಪಾ, ದೇವಿಕಾ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು, ಸೇವಾ ಪ್ರತಿನಿಧಿಗಳು ಭಾಗವಹಿಸಿದ್ರು.
ಮಕ್ಕಳು, ಯುವಕರು, ಯುವತಿಯರು ಈ ಯಾವುದೇ ದುಶ್ಚಟಕ್ಕೆ ಬಲಿಯಾಗದೇ ಇರುವ ರೀತಿಯಲ್ಲಿ ಇದರ ದುಷ್ಪರಿಣಾಮಗಳ ಬಗ್ಗೆ ತಿಳುವಳಿಕೆ ಕೊಡುವಂತಹ ಕೆಲಸ ಕೂಡ ನಮ್ಮ ಜನಜಾಗೃತಿ ವೇದಿಕೆಯಿಂದ ನಾವು ಮಾಡ್ತಾ ಇದ್ದೇವೆ. ಈ ಇದರಿಂದಾಗಿ ಕುಡಿತ ಮಾಡ್ತಾ ಇರುವಂತಹ ವ್ಯಕ್ತಿ ಇವತ್ತು ಸಮಾಜದಲ್ಲಿ ತಲೆ ಎತ್ತಿ ಓಡುವ, ತಲೆ ಎತ್ತಿ ಓಡಾಡಬಹುದು, ಒಂದು ಒಳ್ಳೆಯ ಗೌರವಯುತವಾದಂತಹ ಜೀವನ ಅವ್ರು ಮಾಡ್ಬೋದು. ಹಾಗೆ ಈ ರೀತಿಯಾದಂತಹ ಸಾಮಾಜಿಕ ಸ ತಿಳುವಳಿಕೆಯನ್ನ ಕೊಟ್ಟು ಅವರೆಲ್ಲರೂ ಸಬಲೀಕೃತ ಆಗುವ ನಿಟ್ಟಿನಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳಿ ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ ಹೇಳಿದ್ರೆ, ಇದರ ಬಗ್ಗೆ ನಮ್ಗೆ ತಿಳುವಳಿಕೆ ಇರಬೇಕು. ಧರ್ಮಸ್ಥಳ ಸಂಘ ಸಾಲ ಕೊಡ್ತಾರೆ ಅಂತೇಳಿ ಹೇಳುವಂಥದ್ದು ಮಾತ್ರ ಎರಡು ಆ, ವಾಕ್ಯ ನಮ್ಮ ಕಿವಿಗೆ ಬೀಳ್ತದೆ. ಆದ್ರೆ ನಾವು ಮಾಡ್ತಾ ಇರುವಂತ ನಿಜವಾದ ಸಮಾಜದ ಸೇವೆ ಇವತ್ತು ನಿರ್ಗತಿಕರಿಗೆ ಮಾಸಾಶನ, ನಮ್ಮ ಇಡೀ ಜಿಲ್ಲೆಯಲ್ಲಿ ಒಂದು ಸುಮಾರು ಐದು ಸಾವಿರ ಜನರಿಗೆ ನಾವು ಮಾಸಾಶನವನ್ನ ಕೊಡ್ತಾ ಇದ್ದೇವೆ, ಒಂದೊಂದು ಸಾವಿರ ರೂಪಾಯಿಯ ಹಾಗೆ. ಅಂದ್ರೆ ಅವರಿಗೆ ಯಾರು ಗತಿ ಇಲ್ಲ, ಅವರ ಪಂಚಾಯತಿಂದ ಅವರಿಗೆ ಮಾಸಾಶನ ಸಿಗ್ತಾ ಇರ್ಬೋದು, ಅದಿದ್ರೂ ಕೂಡ ನಮ್ಮ ಕಡೆಯಿಂದ ಕೂಡ ಕೊಡ್ತೇವೆ. ಯಾಕಂದ್ರೆ ಒಳ್ಳೆಯ ಆಹಾರ ಅವರು ತೆಗೆದುಕೊಳ್ಬೇಕು, ಮೆಡಿಸಿನ್ ಇದ್ರೆ ಅವ್ರು ಮೆಡಿಸಿನ್ ತಗೊಳ್ಬೇಕು, ಒಂದು ಒಳ್ಳೆಯ ಆ, ಪೌಷ್ಟಿಕ ಆಹಾರ ತೆಗೆದುಕೊಂಡು ಆರೋಗ್ಯವನ್ನ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿ ಹೇಳಿ. ಮತ್ತೆ ತೀರಾ ನಿರ್ಗತಿಕರು ಇದ್ದಾರಂತಂದ್ರೆ ಅವರಿಗೊಂದು ಮನೆ ಕೂಡ ಇಲ್ಲ ಅಂತಂದ್ರೆ ಒಂದು ಸಣ್ಣ ವಾತ್ಸಲ್ಯ ಮನೆ ಅಂತ ಹೇಳಿ ಹೇಳಿ ನಿರ್ಮಾಣ ಮಾಡಿ ಕೊಡ್ತಾ ಇದ್ದೇವೆ. ಇನ್ನು ಅದರ ಜೊತೆಗೆ ಅವರಿಗೆ ಪ್ರತಿ ವರ್ಷಕ್ಕೊಮ್ಮೆ ವಾತ್ಸಲ್ಯ ಕಿಟ್ ಅಂತ, ವಾತ್ಸಲ್ಯ ಕಿಟ್ ಅಲ್ಲಿ ಅವರ ದಿನನಿತ್ಯ ಒಂದು ಸಣ್ಣ ಪಾತ್ರೆಗಳು, ಬಟ್ಟೆ ಬರೆ, ಚಾಪೆ, ದಿಂಬು, ಅಂದ್ರೆ ಅವರ ದೈನಂದಿನ ಜೀವನಕ್ಕೆ ಬೇಕಾಗುವಂತಹ ಆ ಪರಿಕರಗಳನ್ನ ನಾವು ಕೊಡ್ತೇವೆ. ಅದರ ಜೊತೆಗೆ ತೀವ್ರತರವಾಗಿ ಅನಾರೋಗ್ಯ ಪೀಡಿತರಾಗಿದ್ರೆ ಬಹುಶಃ ನಾವು ಅವರಿಗೊಬ್ರು ನಿರ್ಗತಿಕರು ಅಂತ ಏನ್ ಇರ್ತಾರೋ ಅವರಿಗೊಬ್ರು ಪೋಷಕರು ಅಂತೇಳಿ ಹೇಳಿ ನಾವು ನಾವು ಮಾಡಿರ್ತೇವೆ, ಇಂಥವ್ರು ನೋಡ್ಕೊಳ್ಳಿ ಅಂತ.
ಗ್ರೂಪ್ ಫೋಟೋ ತಗೋಬೋದು. ಯಾರು ಶಿವು ಬರ್ತಾ ಇದಾರೆ, ಶಿವು ಬರ್ತಾ ಇದಾರೆ ಅಂತಂದ್ರು. ಇಲ್ಲ, ಸುಳ್ಳಲ್ಲ, H R K.
So ಆ ಪೋಷಕರ ಮೂಲಕ ಅವರ ಆರೋಗ್ಯದ ಕಾಳಜಿ, ಅಂದ್ರೆ ಡಾಕ್ಟರ್ ಹತ್ರ ತೋರಿಸುವಂಥದ್ದು ಅಥವಾ ಇವರಲ್ಲಿ ಕರ್ಕೊಂಡು ಹೋಗುವಂಥದ್ದು, ಅವರ ಆರೋಗ್ಯವನ್ನು ನೋಡಿಕೊಳ್ಳುವಂತಹ ಕೆಲಸವನ್ನ ನಾವು ಮಾಡ್ತೇವೆ. ಅದರ ಜೊತೆಗೆ ಯಾವುದೇ ಕುಟುಂಬದಲ್ಲಿ, ಅದು ನಮ್ಮ ಸಂಘದಲ್ಲೇ ಇರಬೇಕಾಗಿಲ್ಲ, ಯಾರು ಈ ಮಾಸಾಶನ ಪಡ್ಕೊಳ್ಳುವವರು ಅಥವಾ ಯಾರು ನಮ್ಮ ಸಂಘದಲ್ಲಿ ಇರಬೇಕಾಗಿಲ್ಲ, ಸಾರ್ವಜನಿಕವಾಗಿ ಯಾರೇ ಇದ್ರೂ ಕೂಡ ಅಂಥವರಿಗೆ ಇವತ್ತು ನಮ್ಮ ಸಂಸ್ಥೆಯಿಂದ ಏನಾದ್ರೂ ಒಂದು ಅವರ ಜೀವ ಜೀವನ ನಿರ್ವಹಣೆಗೋಸ್ಕರ ನಮ್ಮಲ್ಲಿ ಸೌಲಭ್ಯ ಇದೆ.
ಅದರ ಜೊತೆಗೆ ವೈದ್ಯಕೀಯ ಉಪಕರಣಗಳು, ನಾನು ಹೇಳಿದೆ ಮಲಗಿದಲ್ಲೇ ಇದ್ದಾರೆ, ಇದು ಕೂಡ ಅಷ್ಟೇ ನಮ್ಮ ಸಂಘದಲ್ಲೇ ಇರಬೇಕಾಗಿಲ್ಲ, ಯಾರೇ ಆಗ್ಲಿ ಬೆಡ್ ರಿಡನ್ ಆಗಿದ್ದಾರೆ. ಈಗ ಕೆಲವೊಮ್ಮೆ ಸ್ಪೈನಲ್ ಕಾರ್ಡ್ ಇಂಜುರಿ ಆದ್ರೆ ಅವರಿಗೆ ಏಳ್ಲಿಕ್ಕೆ ಆಗಲ್ಲ, ಮಲಗಿದಲ್ಲೇ ಇರ್ಬೇಕಾಗತ್ತೆ. ಸೊ ಅವರ ಕಷ್ಟ ನಿವಾರಣೆ ಮಾಡ್ಲಿಕ್ಕೆ ಆಗದೇ ಇದ್ರೂ ಕೂಡ ನಾವು ಅವರಿಗೊಂದು ಆಧಾರವಾಗಿ ನಿಲ್ಬೋದು, ಅವರಿಗೊಂದು ವಾಟರ್ ಬೆಡ್ ಅನ್ನ ನಾವು ಒದಗಿಸ್ಬೋದು. ತುಂಬಾ ಅವರಿಗೆ ಆಸ್ಪತ್ರೆ ವೆಚ್ಚ ಇದೆ ಅಂತಂದ್ರೆ ನಾನು ಆಗ್ಲೇ ಹೇಳಿದೆ, ಮಾಸಾಶನವನ್ನ ಕೂಡ ನಾವು ಕೊಡ್ಬೋದು. ಅಟ್ಲೀಸ್ಟ್ ಎದ್ದು ಕೂತ್ಕೊಳ್ತಾರೆ, ಓಡಾಡ್ಲಿಕ್ಕೆ ಆಗುದಿಲ್ಲ ಅಂತಂದ್ರೆ wheel chair with commode wheel chair ಅನ್ನ ಕೂಡ ಒದಗಿಸ್ತೇವೆ. ಅಥವಾ ಈ
ಸ್ತ್ರೀ ಶಕ್ತಿ ಸಂಘಗಳು, ಸ್ತ್ರೀ ಸಬಲೀಕರಣ ಅಂತಕ್ಕಂಥದ್ದು ಕರ್ನಾಟಕದಾದ್ಯಂತ ಮುಂದುವರೆದಿದೆ. ಸ್ತ್ರೀ ಶಕ್ತಿ ಸಂಘಗಳು ಅಂದಾಗ ನನಗೆ ನಿಮಗೆ ನೆನಪಿಗೆ ಬರೋದು ಮೋಟಮ್ಮನವರು, ಗಣೇಶ್ ಪ್ರಸಾದ್ ಅವರು ಮೊನ್ನೆ ಅಧ್ಯಕ್ಷರಿದ್ದಾರೆ. ಮೋಟಮ್ಮನವರು ಮಂತ್ರಿಗಳಾಗಿ ಸಂದರ್ಭದಲ್ಲಿ ಸ್ತ್ರೀ ಶಕ್ತಿ ಯೋಜನೆಗಳನ್ನು ಮಾಡಿದ್ರು, ಸ್ತ್ರೀ ಸಬಲೀಕರಣ ಸಂಬಂಧಪಟ್ಟ ಮಾಡಿದ್ರು. ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಸಂದರ್ಭದಲ್ಲಿ ಮಾಡಿದ್ರು. ಆ ನಂತರ ದಿನಗಳಲ್ಲಿ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಒಂದು ಸಂಘದ ವತಿಯಿಂದ ಇವತ್ತು ನಾನು ಅಲ್ಲಿ ಅವ್ರನ್ನ ಭೇಟಿ ಖುದ್ದಾಗಿ ನಾನು ನೋಡಿದ್ದೇನೆ. ವೀರೇಂದ್ರ ಹೆಗ್ಗಡೆ ಅವ್ರನ್ನ ನಾನು ಖುದ್ದಾಗಿ ನಾನು ಗಮನಿಸಿದ್ದೀನಿ. ನಾನು ಬಿ ಒ ಆಗಿ ಸಂದರ್ಭದಲ್ಲಿ ಗುರುಭವನ ಏನಿದೆ, ಇದೇ ಥರ ಗುರುಭವನ ಇವರಿಗೆ ಸೇರಿದ್ರು ಜಾಗ, ದಯಮಾಡಿ ಸ್ವಾಮಿ ನಮ್ಮ ಇಲಾಖೆ ಬರ್ಕೊಡಿ ಅಂತ ಕೇಳಕ್ಕೆ ನಾ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಕಾರಣಾಂತರಗಳಿಂದ ಅವ್ರು ಭೇಟಿ ಮಾಡೋ ಸಂದರ್ಭ ಸಿಗಲಿಲ್ಲ. ಅನೇಕ ದಕ್ಷಿಣ ಕನ್ನಡದ ಜಾಗಗಳು ಇವರ ಹೆಸರಿನಲ್ಲಿರುವಂಥದ್ದು, ಧರ್ಮದ ಧರ್ಮಸ್ಥಳದ ಹೆಸರಿನಲ್ಲಿರ್ತಕ್ಕಂಥದ್ದು. ಯಾಕಂದರೆ ಸದುಪಯೋಗ ಪಡಿಸ್ಕೋಬೇಕು ಇಂಥ ಯೋಜನೆಗಳನ್ನ. ನಾನು ಒಂದು ಕಾಲದಲ್ಲಿ ಬಿ ಎಡ್ ಮಾಡುವಾಗ ವಿದ್ಯಾರ್ಥಿ ವೇತನ ಫೀಸ್ ಕಟ್ಟಕ್ಕಾಗ್ದೇ ಮೈಸೂರಿನಲ್ಲಿ ಅವಾಗ ಜನಪ್ರಿಯವಾಗಿರ್ತಕ್ಕಂಥ ಮೈರ್ಡಾ ಪ್ಲಾನ್, ಮೈರ್ಡಾ ಸಂಸ್ಥೆ ಅಂತ ಇತ್ತು. ಅದು ವಿದೇಶಿ ನೆರವಿನಿಂದ ಇದ್ದಂಥದ್ದು. ಆಗ ನಾನು ಶಾರದಾ ವಿಲಾಸ್ ಕಾಲೇಜಲ್ಲಿ ಬಿ ಎಡ್ ಮಾಡಿಬಿಟ್ಟು ಆ ಒಂದು ಚೀಟಿಯನ್ನು, ಏನು ರೆಸಿಪ್ಟನ್ನು ಕೊಟ್ಟು ನನಗೆ ಆ ರೀಫಂಡ್ ಮಾಡಿದ್ರು. ಹಾಗಾಗಿ ಎಷ್ಟೋ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನ ಇಲ್ಲದೇ, ಸೌಲಭ್ಯ ಇಲ್ಲದೇ ಅರ್ಧಕ್ಕೆ ವಿದ್ಯಾರ್ಥಿ ವಿದ್ಯಾಭ್ಯಾಸವನ್ನು ಮೊಟಕು ಮಾಡ್ತಕ್ಕಂಥದ್ದಿದೆ. ಅಂಥ ವಿದ್ಯಾರ್ಥಿಗಳು ನಿಜಕ್ಕೂ ನೆಕ್ಸ್ಟ್ ಅವ್ರಿಗೆ ಸೌಲಭ್ಯ ಕೊಟ್ಟಾಗ ಇದನ್ನು ನೆನೆಸ್ಕೋಬೇಕು. ಇಂಥ ಸಂಸ್ಥೆಯಿಂದ ಕೊಡ್ತಾ ಇದ್ದಾರೆ. ಮೇಡಮ್ನವ್ರು ಹೇಳಿದ್ರು ಸದುಪಯೋಗ ಪಡಿಸ್ಕೊಳ್ಳಿ, ಮೊಬೈಲ್ ತಗೊಳ್ಳೋದಲ್ಲ, ಬಟ್ಟೆ ಬಟ್ಟೆಗಲ್ಲ, ಜೀನ್ಸ್ ಪ್ಯಾಂಟ್ ತಗೊಳ್ಳೋದಲ್ಲ, ಒಳ್ಳೆ ಪುಸ್ತಕ ತಗೊಳ್ಳಿ, ನಿಮ್ಮದು ಪ್ರಾಜೆಕ್ಟ್ ವರ್ಕ್ ಸಂಬಂಧಪಟ್ಟ ಬಳಕೆ ಬಳಕೆ ಮಾಡಬೇಕು. ಒಬ್ಬ ನಾನು ಯಾಕಂದರೆ ಅನೇಕ ಕಾರ್ಯಕ್ರಮಗಳು ಹೋಗಿದ್ದೀನಿ, ಅದೆಲ್ಲ ಮುಖ್ಯ. ಇದು ವಿದ್ಯಾರ್ಥಿ ವೇತನ ವಿತರಣೆ ಕಾರ್ಯಕ್ರಮ ನನಗೆ ಅತ್ಯಂತ ಖುಷಿ ಕೊಟ್ಟಂಥ ಕಾರ್ಯಕ್ರಮ. ಯಾಕಂದರೆ ನಾನು ಅಂಥ ಸಂದರ್ಭದ ವಿದ್ಯಾರ್ಥಿ, ಇನ್ ಇಂಥ ಸೌಲಭ್ಯಗಳು ನಾವು ಓದುವಾಗಿದ್ದರೆ ಖಂಡಿತ ನಮಗೂ ಉಪಯೋಗ ಆಗ್ತೈತೇನೋ ಅನ್ನುವಂಥದ್ದು. ಯಾಕಂದರೆ ನಾವು ನಾವು ಬೇರೆಯವ್ರ ಸಹಕಾರದಿಂದನೇ ಆ ವಿದ್ಯಾರ್ಥಿ ವೇತನ ಪ್ರತಿ ಬರೀ ನೂರು ರೂಪಾಯಿ ಆವಾಗ ನಮಗೆ S S L C eighth ninth ಟೆಂತಲ್ಲಿ ಆ ನೂರು ರೂಪಾಯಿ ಇವತ್ತು ಹತ್ತು ಹತ್ತು ಸಾವಿರ ರೂಪಾಯಿ ಸಮ ಆ ಓದುವಂಥ ಸಂದರ್ಭದಲ್ಲಿ. ಹಾಗಾಗಿ ನೀವು ತಾವು ಅಂಥ ಯೋಜನೆಗಳ ಫಲಾನುಭವಿಗಳಾಗಿ ಮುಂದೆ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು. I I T I ಎಮ್ನಲ್ಲಿ ಓದಿರ್ತಕ್ಕಂಥ ಅನೇಕರು ಭಾಳ ಕಡುಬಡತನದಿಂದ ಬಂದವರು. ಎ ಪಿ ಜೆ ಕಲಾಂ ಕೇಳಿದಿರ್ತಾವೆ. ಎ ಪಿ ಜೆ ಕಲಾಂ ಪೇಪರನ್ನು ಮಾಡಿ ಮಾರಾಟ ಮಾಡಿ ಮಾರಾಟ ಮಾಡಿ I I T I I I ಟಿಲಿ ಓದ್ಬಿಟ್ಟು I I T ಓದ್ I I T return ಅವರು ಮಾಡಿದ್ರು. ಈ ದೇಶದ ರಾಷ್ಟ್ರಪತಿಗಳಾಗಿ, ಈ ದೇಶದ ದೊಡ್ಡ ವಿಜ್ಞಾನಿಯಾಗಿ ಹೊರಹೊಮ್ಮದಂಥವ್ರು A P J Kalam. Doctor Murali Manohar Joshi ಮಾನವ ಸಂಪನ್ಮೂಲ ಸಚಿವರಾಗಿದ್ದರು ವಾಜಪೇಯಿ ಸರ್ಕಾರದಲ್ಲಿ, ಅವರು ಸಹ ಪೇಪರ್ ಮಾರಿ ಜೀವನ ಕಟ್ಕೊಂಡವರು. ಹಾಗಾಗಿ ವಿದ್ಯಾರ್ಥಿಗಳು ಕಿವಿಮಾತು ಕೇಳೋದು, ಇಂಥ ಯೋಜನೆಯ ಸದುಪಯೋಗವನ್ನು ಪಡ್ಕೊಂಡು ತಮ್ಮ ಮುಂದಿನ ಬದುಕನ್ನು ರೂಪಿಸ್ಕೊಳ್ಬೇಕು.
ಈಗಾಗಲೇ ಮೇಡಮ್ ಅವರು ಹೇಳಿದ್ರು, ಇವತ್ತು ನಾವೆಲ್ಲರೂ ಕೂಡ ಮಳೆ ಇದ್ದರೆ ಬೇಸಾಯ, ಬೇಸಾಯ ಇದ್ರೆ ನಮ್ಮ ಜೀವನ. ಅಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಮುಂದೆ ನಮ್ಮ ಗ್ರಾಮಗಳಲ್ಲಿ ಕೆರೆ ಕಟ್ಟೆಗಳಿವೆ. ಕೆರೆ ಕಟ್ಟೆಗಳನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ರಿ. ಯಾವುದೇ ಒಂದು ಸರ್ಕಾರ ಯೋಜನೆಯಲ್ಲಿ ಕೆಲಸ ಮಾಡದೇ ಕೆಲಸವನ್ನ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹೂಳೆತ್ತುವ ಕೆಲಸವನ್ನ ಇವತ್ತು ನಮ್ಮ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಅದು ನಮ್ಮ ಜಿಲ್ಲೆ ಒಳಗಡೆ ನೂರಾರು ಕೆರೆಗಳು ಇವತ್ತು ಅಭಿವೃದ್ಧಿ ಆಗಿದೆ. ಅಭಿವೃದ್ಧಿಯಾಗಿ ಇವತ್ತು ನೀರು ತುಂಬಿ ಪಕ್ಷಿ, ಜನ, ಜಾನು ಜಾನುವಾರುಗಳು ಮತ್ತು ರೈತರಿಗೆ ಅನುಕೂಲ ಆಗಿರುವುದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾವು ಸೋಮನಹಳ್ಳಿ ಕೆರೆ ನಮ್ಮ ಹೆದ್ದಾರಿಲಿದೆ, ತಾವೆಲ್ಲರೂ ಕೂಡ ದಿನನಿತ್ಯ ತಾವು ನೋಡ್ತೀರಿ. ಕಳೆದ ಬಾರಿ ಅಲ್ಲಿ ಪೂಜೆ ಮಾಡಿ ಸುಮಾರು ನೈಂಟಿ ಪರ್ಸೆಂಟ್ ತೊಂಬತ್ತು ಭಾಗ ಕೆಲಸ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಆಗಿದೆ. ಇವತ್ತು ಆ ಕೆರೆ ಯಾವತ್ತೂ ಕೂಡ ಮಳೆ ಬಿದ್ದರೆ ತುಂಬುವ ಕೆಲಸ ಆಗ್ತಾ ಇದೆ. ಅದರಿಂದ ರೈತರಿಗೆ ಅನುಕೂಲ ಆಗ್ತಾ ಇದೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ ಬಂಧುಗಳೇ. ಜೊತೆಗೆ ನಾವೆಲ್ಲರೂ ಕೂಡ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀವಿ. ನಮಗೂ ಕೂಡ ದೈವ ರೂಪ, ದೈವ ದೇವರ ಅನುಗ್ರಹ ಬೇಕು ಅನ್ನುವ ನಿಟ್ಟಿನಲ್ಲಿ ದೇವಸ್ಥಾನಗಳು ಮಾಡ್ತೀವಿ, ಸಮುದಾಯ ಭವನಗಳನ್ನು ಮಾಡ್ತೀವಿ. ಅಂತ ಸಂದರ್ಭದಲ್ಲಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಕ್ಷೇತ್ರದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದೊಡನೆ ಸಹಾಯಧನದ ರೂಪದಲ್ಲಿ ನೂರಾರು ದೇವಸ್ಥಾನಗಳಿಗೆ, ನೂರಾರು ಸಮುದಾಯ ಭವನಗಳಿಗೆ ಇವತ್ತು ಜಿಲ್ಲೆಯಲ್ಲಿ ಇವತ್ತು ಕೊಡ್ತಾ ಇರೋದು ಮೇಲೆ ಗೊತ್ತಂತ ವಿಚಾರ ಅನ್ನೋದನ್ನ ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಮತ್ತೆ ಈಗಾಗಲೇ ವೃದ್ಧಾಪ್ಯ ವೇತನ ತಮ್ಗೆ ಗೊತ್ತಿದೆ. ಇವತ್ತು ನಮ್ಮ ಮನೆಯಲ್ಲಿ ಯಾರಾದ್ರೂ ವಯಸ್ಸಾದವರು ಇದ್ದು ಅವ್ರು ನೋಡ್ಕೊಳ್ಳೋದವ್ರು ಯಾರು ಇದ್ರೆ ಅವ್ರಿಗೆ ವೃದ್ಧಾಪ್ಯ ವೇತನವನ್ನು ನೂರಾರು ಜನರಿಗೆ ಅನುಕೂಲ ಸಿಗ್ತಾ ಇದೆ. ಸಾವಿರ ರೂಪಾಯಿ ಹಣವನ್ನ ಇವತ್ತು ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಯೋಜನಾಧಿಕಾರಿಗಳು.
ಈ ಒಂದು ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ಒಂದು ಯೋಜನೆಯನ್ನ ಹತ್ತಾರು ವರ್ಷದಿಂದ ನಾವಾದ್ರೂ ನೋಡ್ಕೊತಾ ಇದ್ದೀವಿ. ಹತ್ತಾರು ವರ್ಷಗಳಿಂದ ಈ ಒಂದು ಸಂಸ್ಥೆ ಉತ್ತಮ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಕೆಲಸ ಮಾಡ್ತಾ ಇರುವಂಥದ್ದು.
ಎಂಬತ್ನಾಲ್ಕು ಅಂದರೆ ಐವತ್ತು ವರ್ಷ ಆಗೋಯ್ತಲ್ಲ ಈಗ.
ಸ್ತ್ರೀ ಶಕ್ತಿ, ಅದರಲ್ಲೂ ಸ್ತ್ರೀ ಶಕ್ತಿ ಸಂಘಗಳಿಗೆ ರಾಷ್ಟ್ರೀಯ ಬ್ಯಾಂಕ್ಗಳ ಒಂದು ಟೈಅಪ್ ಮಾಡಿಕೊಂಡು ಅವರ ಮುಖಾಂತರ ನಿಮ್ಗಳಿಗೆ ಅನುಕೂಲ ಮಾಡಿ ಸ್ವಂತ ಶಕ್ತಿಯಿಂದ ಜೀವನ ಮಾಡಬೇಕು, ಸ್ವಂತ ಶಕ್ತಿಯಿಂದ ನೀವು ಇರಬೇಕು. ಯಾವುದೇ ಒಂದು ಇವತ್ತು ಸಣ್ಣದೊಂದು ವ್ಯವಹಾರ ಮಾಡ್ತೀವಿ, ಸಣ್ಣದೊಂದು ಇದು ಮಾಡ್ತೀವಿ ಮಹಿಳೆಯರು ಅಂತಂದ್ರೂ ಒಂದು ಬ್ಯೂಟಿ ಪಾರ್ಲರ್ ಆಗ್ಬೋದು, ಒಂದು ಟೈಲರಿಂಗ್ ಆಗ್ಬೋದು, ಹಾಗೆ ನಿಮ್ಮ ಸ್ವಂತ ಒಂದು ಈಗ ಹೇಳಿದ್ರು ಈ ಮೇಡಮ್ ಎಲ್ಲ ಸಭೆಗೇನೆ ವಿಸ್ತಾರವಾಗಿ ನೀವು ಏನು ದುಡ್ಡು ಕೊಟ್ಟೈತೆ ಕಾರ್ಯಕ್ರಮಗಳು ಏನು ನಡೀತದೆ ಅಂತ ವಿಸ್ತಾರವಾಗಿ ನಮ್ಮ ಮಮತಾ ಮೇಡಮ್ ಅವರೆಲ್ಲ ತಿಳಿಸ್ಕೊಟ್ಟಿದ್ದಾರೆ.
ಇವ್ರು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತಾ ಕೊಡಲಿಲ್ವ ಈ ಸಲ?
ಹಾಗೆ ನಮ್ಮ ಸೋಮಣ್ಣ ಅವರು ಎಲ್ಲ ತಿಳಿಸ್ಕೊಟ್ಟಿದ್ದಾರೆ.
ಎಲ್ಲಿದೆ ಲಿಸ್ಟ್ ಇಲ್ವಾ ಅದು?
ಒಂದೇ ಒಂದು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಶ್ರೀ
ನೂರ ಅರವತ್ತೆರಡು ಕೊಡೋದು.
ಅದಾಯಿತು, ಟೋಟಲ್
ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ
ಹಾಂ,
ಟೋಟಲ್ ಟೋಟಲ್ ಯಾವ ಪ್ರಾಜೆಕ್ಟ್ ಏನೇನು ಅಂತ ಕೊಡ್ತಿದ್ರಲ್ಲ ಲಿಸ್ಟು,
ವೀರೇಂದ್ರ ಹೆಗಡೆಯವರವರು ಇದು ಈಗ ರಾಜ್ಯಾದ್ಯಂತ ಅರವತ್ತು ಲಕ್ಷ ಫಲಾನುಭವಿಗಳು ಇದರಲ್ಲಿ
ಅದೇನಾ?
ಹೋದ ವರ್ಷ ಎಲ್ಲ
ಬರ್ತಾ ಬರ್ತಾ
ಇದರಲ್ಲಿ ಅದರಲ್ಲೂ
ಕೊಟ್ಟಿದ್ರಪ್ಪ.
ಅದು ಬರ್ತಾ ಬರ್ತಾ ಎಲ್ಲ.
ಶಿಕ್ಷಣಕ್ಕೆ ಒತ್ತು ಕೊಟ್ಕೊಂಡು ಇವತ್ತು ಒಳ್ಳೆ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನೂರ ಅರವತ್ತೆರಡು ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ನ ಕೊಡುವಂಥ ಕಾರ್ಯಕ್ರಮ. ಎಲ್ರಿಗೂ ಒಳ್ಳೇದಾಗಲಿ ಈ ಸಂದರ್ಭದಲ್ಲಿ ಹೇಳ್ತಾ, ಮಂಜುನಾಥ ಸ್ವಾಮಿ ನಿಮ್ಗಳಿಗೆಲ್ಲ ಶಕ್ತಿ ಕೊಟ್ಟು ಇನ್ನೂ ಉತ್ತಮ ರೀತಿಯಲ್ಲಿ ನಿಮ್ಮ ಸಂಸ್ಥೆನೂ ಬೆಳೀಲಿ, ಇನ್ನೂ ಅರವತ್ತು ಲಕ್ಷ ಜನ ಏನಿದ್ದಾರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೂ ಅನುಕೂಲ ಮಾಡಿಕೊಡಿ ಅಂತ ಭಗವಂತ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ನಮಗೂ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟರೆ ಎಲ್ರಿಗೂ ವಂದಿಸಿ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.